ಕಲಘಟಗಿ ಸಂಗ್ರಾಮ ಸೇನೆಯ ವತಿಯಿಂದ ಭಾವಪೂರ್ವಕ ಶ್ರದ್ಧಾಂಜಲಿ ನೇಹಾ ಹಿರೇಮಠ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಸಂಗ್ರಾಮ ಸೇನೆಯ ಅಧ್ಯಕ್ಷ ಶಾಂತಪ್ಪ ಕುಂಕೂರ್ ಇವತ್ತಿನ ನೇಹಾ ಎಂಬ ವಿದ್ಯಾರ್ಥಿನಿಯವರ ಹತ್ಯೆಯು ಹುಬ್ಬಳ್ಳಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಅತ್ಯಂತ ಇಡೀ ಭಾರತ ದೇಶಕ್ಕೆ ಒಂದು ಕಳಂಕವಿದ್ದಂತೆ. ಕಾರಣ ಫಯಾಜ್ ಕೇಸನ್ನು ಯಾವುದೇ ವಕೀಲರು ಕೂಡ ವಹಿಸಿಕೊಳ್ಳಬಾರದು. ಶೀಘ್ರವೇ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಯಾವುದೇ ಜಾತಿ ಮತ ಪಂಥದ ವಿದ್ಯಾರ್ಥಿಗಳಿಗೆ ಮಹಿಳೆಯರಿಗೆ ಭದ್ರತೆ ಒದಗಿಸುವುದು ಅತಿ ಮುಖ್ಯವಾಗಿದೆ. ಏಕೆಂದರೆ ಹಳ್ಳಿಗಳಿಂದ ಹೋಗುವ ವಿದ್ಯಾರ್ಥಿಗಳಿಗೂ ಕೂಡ ಅಂಥ ದುಷ್ಕರ್ಮಿ ವ್ಯಕ್ತಿಗಳಿಂದ ಇಂದು ವಿದ್ಯಾರ್ಥಿನಿ ವಿದ್ಯಾಭ್ಯಾಸ ಮಾಡಲು ಭಯದ ವಾತಾವರಣ ಸೃಷ್ಟಿಸಿದೆ. ವ್ಯಕ್ತಿಗೆ ಗಲ್ಲು ಶಿಕ್ಷೆ ಮುಂತಾದ ಕಠಿಣ ಶಿಕ್ಷೆಗಳನ್ನು ಬೇಗನೆ ಧನ ಸರ್ಕಾರ ನೀಡುವುದರಿಂದ ಸಮಾಜದ ಭಯದ ವಾತಾವರಣ ತೊಲಗಿ ಪುಡಾರಿಗಳಿಗೆ ಭಯದ ವಾತಾವರಣ ನಿರ್ಮಿಸಲು ಪೊಲೀಸರಿಗೆ ಅಧಿಕಾರಿಗಳಿಗೆ ಕೂಡ ಅಧಿಕಾರ ನೀಡಬೇಕೆಂದು ತಿಳಿಸಿದರು. ನೇಹಾ ಹಿರೇಮಠ ಅವರನ್ನು ಹತ್ಯೆ ಮಾಡಿದ ಫಯಾಜ್ನನ್ನು ಎನ್ಕೌಂಟರ್ ಮಾಡದೆ ಹೋದರೆ ರಾಜ್ಯ ಅಧ್ಯಕ್ಷರ ಮೇರೆಗೆ ಹೋರಾಟ ಮಾಡ್ತೇವೆ ಎಂದು ತಾಲೂಕು ಅಧ್ಯಕ್ಷ ಶಾಂತಪ್ಪ ಕುಂಕೂರ್ ಹೇಳಿದರು. ವರದಿ ಬಸವರಾಜ್ ಹುಬ್ಬಳ್ಳಿ, ನ್ಯೂಸ್ 43 ಇಂಡಿಯಾ, ಕಲಘಟಗಿ.
ಕಠಿಣವಾದ ಶಿಕ್ಷೆ ಆಗಬೇಕು ಆ ಫಯಾಜಿಗೆ. ಇದೇ ಒಂದು ನಮ್ಮ ಮನವಿ ಅಂಥೇಳಿ ನನ್ನ ಎರಡು ಮಾತುಗಳನ್ನು. ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಸೋಮಲಿಂಗ ಒಡೆಯರ್.
ಕರ್ನಾಟಕ ಸಂಗ್ರಾಮ ಸೇನೆ ವತಿಯಿಂದ ಮತ್ತು ಕಲಘಟಗಿಯಿಂದ ಕರ್ನಾಟಕ ಸಂಗ್ರಾಮ ಸೇನೆ ತಾಲೂಕು ಘಟಕ ವತಿಯಿಂದ ಏನು ಕುಮಾರಿ ನೇಹಾ ಹಿರೇಮಠ ಅವರು ಏನು ಒಂದು ವಿಶೇಷತೆ ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂಥ ಒಂದು ಹತ್ಯೆ ಏನಾಗೈತಿ, ಇಂಥ ಒಂದು ಹೆಣ್ಣು ಮಕ್ಕಳಿಗೆ ಅನ್ಯಾಯವನ್ನ ಮಾಡಿದಂಥ ವ್ಯಕ್ತಿಗೆ ಸರ್ಕಾರ ಕಠಿಣ ಶಿಕ್ಷೆಯನ್ನು ಒದಗಿಸಬೇಕು.
ಅದರ ತಡಿ ಅದರಾಗ
ಮತ್ತು ಈಗಾಗಲೇ ಸರ್ಕಾರಗಳು ಯಾವುದೇ ರಾಜಕಾರಣ ಮಾಡಲಾರ್ದ ಯಾವುದೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರು ಕೂಡ ಅಂಥ ವ್ಯಕ್ತಿಯನ್ನ ಕೂಡಲೇ ಖಂಡಿಸಿ ಆ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆಯನ್ನ ಮಾಡಿದಾಗ ಮಾತ್ರ ಹೆಣ್ಣು ಮಕ್ಕಳಿಗೆ ಒಂದು ಭದ್ರತೆ ಅನ್ನುವಂಥ ಒಂದು ಕಾನೂನು ದೊರೀತೈತಿ.
ತಡಿಯೋಣ ತಡಿಯೋಣ.
ಆದ್ರ ಇವತ್ತ
ಇದು ಮಾಡೋಣ, ಸೌಂಡ್ ಅದ ಬರ್ತದೆ.
ನಿಲ್ತೋರಿ.
ಅವನ್ನೆಲ್ಲ ಫೋನ್.
ಸೈಲೆಂಟ್ ಮಾಡ್ಬಿಡ್ತೀನಿ ನೋಡ್ರಿ, ಸೈಲೆಂಟ್ ಮಾಡ್ಬಿಟ್ಟು.
ಇಲ್ಲ, ಇದು ಕಂಟಿನ್ಯೂ ಐತಿ, ಅದು ಕಟ್ ಮಾಡಿ ಫೋನ್ ಬಂದಾಗ ಎರಡು ಮುಗಿಸು ವಿಚಾರ ಮಾಡಿ.
ಸರ್ಕಾರಗಳು ಪೊಲೀಸರಿಗೂ ಕೂಡ ಸ್ವತಂತ್ರವಾದ ಕಾನೂನನ್ನು ಕೊಟ್ಟಾಗ ಮಾತ್ರ ಇಂಥ ಘಟನೆಗಳ ನಡೀಲಿಕ್ಕೆ ಅವಕಾಶ ಆಗುದಿಲ್ಲ. ಇವತ್ತ ಮರ್ಡರ್ ಮಾಡುವಂತ ಕೆಲಸಗಳು ಹೆಂಗಾಗಿತ್ತಪ್ಪ ರಾಜ್ಯದೊಳಗಂದ್ರ ಯಾರಿಗೂ ಭಯ ಇಲ್ಲದಂತ ವಾತಾವರಣ ಹುಟ್ಟೈತಿ. ಯಾಕಂದ್ರ ಮರ್ಡರ್ ಮಾಡಿದಂತ ವ್ಯಕ್ತಿಗಳನ್ನ ತಮ್ಮ ರಾಜಕೀಯ ಆಗಲಿ ಇನ್ನಿತರ ಷಡ್ಯಂತ್ರಗಳಿಂದ ಬೇಲ್ ತರೋದು, ಹೊರಗೆ ಬರೋದು, ಮತ್ತೊಬ್ಬರನ್ನ ಮಾಡೋದು, ಏನಿದೊಂದು ಕೊಲೆ ಮಾಡೋದಂದ್ರೆ ಕೋಳಿ ಚೆಂಡ ಕಡ್ದಂಗ ಅನ್ನುವಂತ ಒಂದು ಸಂದರ್ಭ ನಮ್ಮ ರಾಜ್ಯದಲ್ಲಿ ಉತ್ಪತ್ತಿ ಆಗೈತಿ. ಅದಕ್ಕೆ ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ರು ಕೂಡ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಇಂಥ ಒಂದು ಕಠಿಣ ಕಾನೂನನ್ನ ನಮ್ಮ ರಾಜ್ಯದಲ್ಲಿ ಜಾರಿಗೆ ತಂದ್ರೆ ಮಾತ್ರ ಇಂಥದಕ್ಕೆ ಅವಕಾಶಗಳ ಬಂಧಕ ಅನ್ನೋ ಒಂದು ನಮ್ಮ ಸಂಘಟನೆ ವತಿಯಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಯಾವುದೇ ರೀತಿ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ರಾಜ್ಯ ತುಂಬಾ ಇದೊಂದು ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ ನಾವು. ರಾಜ್ಯಾಧ್ಯಕ್ಷರ ಮೇರೆಗೆ ಏನು ಕರ್ನಾಟಕದಲ್ಲಿ ಇಂಥ ಕೃತ್ಯಗಳು ಎಲ್ಲಿ ನಡೀಬಾರ್ದು ಮತ್ತು ಹೆಣ್ಣು ಮಕ್ಕಳನ್ನ ಹೊರಗೆ ಕಳ್ಸಾಕ ಭಯ ಪಡುವಂತ ಒಂದು ವಾತಾವರಣ ಸೃಷ್ಟಿಯಾಗೈತಿ. ಅದನ್ನ ಮುಂದೆ ಯಾವುದೇ ರೀತಿ ಕಠಿಣ ಕ್ರಮ ತಗೊಳ್ಳದಿದ್ರೆ ನಾವು ಸರ್ಕಾರ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಬರ್ತಾ ಇದ್ದೀವಿ.
ಇದು ಹೆಸರು ಹೇಳಿದ್ರಿ ನೀವು?
ನಾವು ಕರ್ನಾಟಕ
ಇನ್ನೊಮ್ಮೆ ಉಗ್ರವಾದ ನಮ್ಮ ಹೆಸರು ನಿಮ್ಮ ಹೆಸರು ತೊಗೊಂಡು ಲಾಸ್ಟ್.
ದಲ್ಲಿ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆಯಿಂದ ರಾಜ್ಯದ ತುಂಬ ಎಲ್ಲ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಕಲಘಟಗಿ ತಾಲೂಕು ಅಧ್ಯಕ್ಷರಾದ ಸತತ್ ಕುಂಕೂರ್ ಅವರ ಸರ್ಕಾರಕ್ಕೆ ಆಗ್ರಹಿಸುತ್ತೀನಿ ಸರ್.